ನರದಿಂದ ನಾರಾಯಣ, ನರದಿಂದ ನಾರಾಯಣ. ಹರಗುರು ಚರಮೂರ್ತಿ ಹೇಳ್ತಾರೆ, ನರದಿಂದ ನಾರಾಯಣ ಆಗಪ್ಪ, ಆಗದಂತ ತಾಕತ್ ಭೀ ಅದ, ಇಂಥ ಅದ್ಭುತ ಜನ್ಮ ಅದ. ನಾವು ಅಪರಂಪಾರ ಇದ್ದೇವೆ, ಮಹಾಂತ ಇದ್ದೇವೆ, ಮಧುರ ಇದ್ದೇವೆ. ನಾವು ಹ್ಯಾಂಗೆ ಆಗಬೇಕೋ ಹಂಗೆ ಆಗಂಥ ವಸ್ತು ಇದ್ದೀವಿ. ಇದಕ್ಕೆ ಪೈಮಣಿಸೆ ಮಾಡಬೇಕಾಗಿಲ್ಲ, ಖುದ್ದು ನಾವು ನಾವು ಕೈಲಿ ನಾವು ಮಾಡ್ಕೊಂಬೋದು. ಬಂಗಾರ ಬೆಳ್ಳಿ ಮುತ್ತು ಮಾಡ್ಬೋದು, ಅದ್ರ ಬಳಿಕ ಇದಕ್ಕೆ ಮಾಡ್ರವಿಲ್ಲ, ಖುದ್ದು ನೀ ಮಾಡು. ಒಂದು ಬಂಗಾರ ಇತ್ತಂದ್ರೆ ಮ್ಯಾಗ ಡಿಸೈನ್ ಮಾಡಿ ಕಿವಿಯಾಗಲಿ, ಕಣ್ಣ ಕಿವಿಯಾಗಲಿ, ಕೊಳ್ಳಾಗಲಿ ಹಾಕೋತೀವಿ, ಭಾಳ ಶೋಭೆ ಬರ್ತದೆ. ಅದು ತಪ್ಲಿಕ್ಕೆ ನಮ್ಗೆ ಶೋಭೆ ಇಲ್ಲ, ಅದು ಶೋಭೆ ಅಲ್ಲ. ಅದು ತಪ್ಲಿ ತಿಂದು ಶೋಭೆ ಆಗ್ಯದ. ಈ ಲೋಕದಾಗ ಶೋಭೆ ಎದ್ ಭೀ ಇಲ್ಲ. ಹರ್ ವ್ಯಕ್ತಿ ಏಟ್ ತಪ್ಲಿಕ್ಕದು ಆಟ್ ಶೋಭೆ ಅದ, ಏಟ್ ಪಕ್ಷದೋ ಆಟ್ ವಾಸನ, ಏಟ್ ಘೋರ ಸಾಧನದೋ, ಎಷ್ಟು ಜಪ್ ತಪ್ಪದೋ ಒಂದಷ್ಟು ಬುದ್ಧಿಜ್ಞಾನ ಅದ. ನರೇಂದ್ರ ನಾರಾಯಣ ಹೊರಗಿದ್ದಂಥ ಬಹಿರ್, ಹೊರಗಿದ್ದಂಥ ನಮ್ಮ ಕಣ್ಣಿಗೆ ಕಾಣಿಸಿದ ವಸ್ತುಗೂ ಒಂದು ವ್ಯಕ್ತಿ ಮಾಡ್ರು ಆಳತದ ಐಟಮ್. ಬಟ್ ಇದಕ್ಕೆ ಖುದ್ದು ಹೊಡಿಬೇಕಾಗ್ತದೆ, ಖುದ್ದು ಮಾಡ್ಬೇಕಾಗ್ತದೆ. ಒಂದು ಹತೋಟಿ ತೊಗೊಂಡು, ಚನ್ನಿ ತೊಗೊಂಡು ಹೊಡಿ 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 ಹೊಡೆದು ಶುದ್ಧ ಮಾಡ್ಬೇಕಾಗ್ಯದ. ಇಂಥದ್ದು ಅದ್ಭುತದ ಅಂತ ಕೇಳಿದ್ರೆ ಇದ್ರ ಲೆಕ್ಕ ಇಲ್ಲ. ಇಟ್ಟು ಆನಂದ ಲೆಕ್ಕ ಇಲ್ಲ. ಇವತ್ತಿನ ಹರಗುರು ಚರಮೂರ್ತಿ ನರೇಂದ್ರ ನಾರಾಯಣ ಆಗಿಲ್ಲ ಅಂತ ಸಂಶಯ ಮಾತಿಲ್ಲ. ನಮ್ಮೆಲ್ಲರ ಮುಂದೆ ಆಗೋಗಿರಲ್ಲ. ಇದೇ ರೂಪದೊಳಗೆ, ಇದೇ ಸ್ವರೂಪದೊಳಗೆ, ಇದೇ ಮಾನವ ಧರ್ಮದೊಳಗೆ, ಇದೇ ಭೂದೊಳಗೆ, ಇದೇ ಭೂಮಂಡಲದ ಮೇಲೆ.
ನಮಗಿದ್ದೆಲ್ಲ ಇವು ನಮಗೆಲ್ಲ ಖುನಿದ್ದೀನಿ ಸುಮ್ಮನೆ ಈಗಿನೆಲ್ಲ, ಆದರೆ ಆಗಿನ ಭಾಳ ಮಂದಿ ಹೋಗ್ಯಾವ. ಸತ್ ಋಷಿ ಆಗಲಿ, ಎಷ್ಟು ಮಂದಿ ಹೇಳಬೇಕು, ಭಾಳಷ್ಟು ಮಂದಿ, ಭಾಳಷ್ಟು ಭಾಳಷ್ಟು. ತನ್ನಿಂದ ಆಗ್ಯಾವರು. कुछ पाने के लिए कुछ खोना पड़ता ಅಂತ. ಸ್ವಲ್ಪ ಅವರು ಈ ಸಮಾಜಕ್ಕಾಗಿ ಇಡೀ ಸಣ್ಣ ಶರೀರ ಮುಡುಪು ಕಟ್ಟಿಕ್ಯವು. ಅವ್ರ ಉಪಕಾರ ಮೇಲೆ ಭಾಳ ಅದ. कुछ पाने के लिए कुछ खोना पड़ता ಅಂತ. ಒಂದು ಪ್ರಾಪ್ತಿ ಮಾಡ್ಬೇಕಾದ್ರೆ ಭಾಳ ಕುಚ್. ನಾವು ಬಿಡೋದೇನೂ ಇಲ್ಲ, ಎಲ್ಲ ನಮ್ಮ ಜೀವನದಾಗ ಭೋಗಿಸ್ತೇವೆ. ನಮ್ಮ ಜೀವನದಾಗ ಎಲ್ಲ ಹೆಂಗಾಯ್ತದ. ನಾವು ಯಾವಾಗ ನಮ್ಮ ಸೋಚಿಂದ, ನಮ್ಮ ಸಮಾಜದಿಂದ, ನಮ್ಮ ಕರ್ಮದಿಂದ, ನಮ್ಮ ಆಚಾರ ವಿಚಾರದಿಂದ, ನಮ್ಮ ಆಚರಣೆಯಿಂದ, ಭಾವದಿಂದ, ಭಕ್ತಿಯಿಂದ ನಾವು ಯಾವಾಗ ಡಿಫ್ರೆಂಟ್ ಆಯ್ತಾ ಇರ್ತೇವೋ, ನಾವು ಆಯ್ತಾ ಇರ್ತೇವೋ, ಆಯ್ತಾ ಇರ್ತೇವೋ, ಹಂಗೆ ನಮ್ಮಲ್ಲಿ ಪರಮಾತ್ಮ ಕೃಪಾ, ದೃಷ್ಟಿ, ಶಾಂತಿ, ಕರುಣೆ, ಕ್ಷಮ ಇವೆಲ್ಲ ತಂತಾನೆ ಬರ್ತಾ ಇರ್ತವೆ, ಬರ್ತಾ ಇರ್ತವೆ, ಬರ್ತಾ ಇರ್ತವೆ. ಅದಕ್ಕೆ ಕೊಯ್ದು ಮುಂದೆ ನಾವು ಅದಕ್ಕೆ ಒಯ್ದೇವು ಅಂದ್ರೆ ಮುಂದೊಂದು ಸಂಶಯ ಶಕ್ತಿ ಉಳ್ಳಂಥ ಸ್ಥಾನ ಆಯ್ತದ. ಬಟ್ ಇಚ್ಛೆಗಳು ಕೊಲಿಬೇಕಾಗ್ಯದಲ್ಲ. ನಮ್ಮೊಂದಿಲ್ಲ, ನಮ್ಮೂರು ಹಜಾರ್ ಉಮರಿಲ್ಲ ವಾಲಿಕೋಳಿ ಅಂತಿದ್ದ. ಕವಿಗಳ ಹತ್ರಕ್ಕೆ ಅವ್ರು ಬರ್ದಿಕ್ಕೆ 60 ವರ್ಷಕ್ಕೆ ರಾಜಾರಾಮಪುರ ಬಿಟ್ಟು ಬಂದು ಅದು ಅವ್ರು ಹ್ಯಾಂಗಂದ್ರೆ ಹಂಗೆ ಕಾರ್ಯ ಮಾಡ್ರ ಅಂತ. ಒಂದು ಭಕ್ತದ ತಾಕತ್ತ, ಒಂದು ಭಕ್ತ ಒಂದು ಹೋಗಿ ನಾರಾಯಣ ಆಗದಂದ್ರೆ ಅದು ಆ ತಾಕತ್ತು. ಭಕ್ತ ಸುಧಾಮ ತನ್ನ ಹೆಂಡತಿ ಮಾತು ಕೇಳಿ ಒಂದು ಭಗವಂತ ಭಕ್ತಿ ಮಾಡೋ ಶುರು ಮಾಡಿದ. ಇವತ್ತು ಅಗಾಧ ಪವಾಡ, ಅಗಾಧ ನೀಲ, ಇಡೀ ವಿಶ್ವಕ್ಕೆ ಒಂದು ಜ್ಞಾನ ಬೋಧ ಮಾಡಿಬಿಟ್ರು, ಎಚ್ಚರಿಕೆ ಬಂತು ಅರ್ಥ ಅನುಭವದಿಂದ. ಎಷ್ಟು ಮಂದಿ ಹೇಳಬೇಕು, ನಾನು ಉಮರ್ ಸಾಕಲ್ಲ ಹೇಳಕ್ಕೆ, ಅಷ್ಟು ಶರಣ ಹೋಗ್ಯಾರ ಭಗವಾನ್.
ನಾರಾಯಣ ಶಬ್ದ ಹಿಂಗೆ ಸಿಗ್ಲಾಕ ಸಾಧ್ಯ ಇಲ್ಲ. ಭಾಳ ತಪಸ್ಬೇಕು, ಭಾಳ ತಪಸ್ಬೇಕು. ಸಮಾಜ ನಾವು ಕೊಡ್ತೇವೆ, ಸಮಾಜ ನಾವು ಮಾಡ್ತೇವೆ ಎಂದೂ ಅಲ್ಲ ಅಲ್ಲ ಅಂಬ ಮಾತಲ್ಲ. ಆದ್ರೆ ಪರಮಾತ್ಮ ಎಲ್ಲರೊಳಗೆ ಪರಮಾತ್ಮ ಅದನ್ನ ತಿಳ್ಕೊಂಡು ಯಾವ ವ್ಯಕ್ತಿ ಮಾಡ್ತಾನೋ ಅದು ನಾರಾಯಣ ಸ್ವರೂಪ. ಅಜ್ಞಾನದೊಳಗೆ ಪರಮಾತ್ಮನ, ಸುಜ್ಞಾನದೊಳಗೆ ಪರಮಾತ್ಮನ, ಎಲ್ಲರೂ ಪರಮಾತ್ಮ ಮಾಡ್ತಾನೋ ಅದು ನಾರಾಯಣ ಸ್ವರೂಪ. ತಪ್ಪು ತಪ್ಪು ತನಗೆ ತಾ ತಪ ಮಾಡಿಸಿ, ಅದ್ಭೋಗ ಮಾಡಿಸಿ, ಅದಕ್ಕೆ ಕಡ್ದು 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 ಹ್ಯಾಂಗೆ ಅವನು ಶಿಲ್ಪಕಾರ ಮೂರ್ತಿ ಮಾಡ್ತಿರ್ತಾನೋ, ಆ ಮೂರ್ತಿ ನಾವೆಲ್ಲ ಅಭಿಷೇಕ ಮಾಡಿ ಒಂದು ಮನೋಕಾಮನೆ ಬಿಡ್ಕೋತೇವೆ. ಹ್ಯಾಂಗೆ ಅದರಂತೆ ಇದಕ್ಕೆ ಮನಸ್ಸೊಳಗೆ ಭಾವ ರೂಪ ಮಾಡ್ತೇವೆ ಅಂದ್ರೆ ಆ ರೂಪ ಒಳಗೆ ಸ್ಥಾನ ಐತಂದ್ರೆ ಮಾತು ಮುಗೀತು. ಆನಂದ ಭಂಡಾರ ಇಲ್ಲ, ಇಡೀ ಜಗತ್ತು ನಿಂಬಲ್ಲ. ಜಗ ಅರ್ಥ ಅಂದ್ರೆ ಜಗದಾಗ ನೀವೇನು ದೊಡ್ಡ ರಾಜಕೀಯ ಆಗಬೇಕಾಗಿಲ್ಲ. ಆ ರಾಜಕೀಯ ಮಾಡೋಕೆ ಆಡಿ ಶಾಂತಿ ಇರ್ಬೇಕಂದ್ರೆ ಆ ತೃಪ್ತಿ, ಆ ಶಕ್ತಿ ಬರ್ತದೆ. ದ್ರೌಪದಿ ಮಾತೆ ಸಾಧುಗಳೆಲ್ಲ ಊಟ ಮಾಡಕ್ಕೆ ಬಂದಿದ್ದು ಮನೆಗೆ. ಊಟ ಮಾಡಕ್ಕೆ ಬಂದಿನಾಗ ರಾತ್ರಿ ಹೊತ್ತಾಗಿತ್ತು. ಸಾಧು ಉಪವಾಸಿ ಬಂದು 8-10 ಮಂದಿ ಬಂದಿದ್ರು. ಭಿಕ್ಷಾಂದೇಹಿ ಅಂದು, ಉಳ್ಳಾಕ ಕೊಡು ಅಂದು. ರಾತ್ರಿ ಎಲ್ಲ ತೊಳೆದು ಇಟ್ಟಳು ತಾಯಿ. ಎಲ್ಲಿ ಕೊಡ್ಲಿ, ಏನು ಮಾಡಲಿ? ದುರ್ವಾಸ ಮನುಷ್ಯ, ದುರ್ವಾಸ ಋಷಿರು ಭಾಳ ಕೈಯಲ್ಲಿ ಮನುಷ್ಯ. ಹೇ ನಾಥ, ಹೇ ದಾತ, ನಿಂಗೆ ಬಿಟ್ಟು ದಿಕ್ಕ್ಯಾವಿಲ್ಲ, ನಂಗೆ ಕಾಯೋ ನೀ ಇದ್ದಿ, ಮತ್ತೆ ಯಾವಿಲ್ಲ. ಕೈ ಜೋಡಿಸಿ ವಿನಯ ಭಾವದಿಂದ ಒಂದು ಆ ಅನ್ನದ ಅಗಳ ಹತ್ತಿತ್ತು. ಅದಕ್ಕೆ ಅಗತ್ಯ ಸೂಟ್ ಗಂಗಾದೇವಿ ಪ್ರಣಾಮ ಮಾಡಿ. ಸಾಧು ಮಾತು ಯಾಕೆ ಮಹತ್ವ ಆಡ್ಬಿಡುದು. ಆಗ್ಲದ ಮಾತು ಆಗ್ಲ ಸಾಧ್ಯದ, ಆಗ ಹೇಳೋದು ಮಾತು ಹೇಳ ಸಾಧ್ಯದ. ಅಷ್ಟು ಚಮತ್ಕಾರ. ನರಿಂದ ನಾರಾಯಣ ನಂಬಲೇದ ನಮ್ಮತ್ತಿಲ್ಲ, ನಾವೇ ಇದ್ದೇವೆ. ಅಂಥ ಕಾರ್ಯ, ಅಂಥ ಕರ್ಮ. ಜೀವನ ಅದ್ಭುತದ. ಇದಕ್ಕೆ ನಾವು ಭಾಳ ಚಂದ ನೋಡಿ ಸವಿಬೇಕು. ನಾವು ಜೀವನಕ್ಕೆ ಸಮಯ ಕಳ್ಕೊಬೇಕಾಗಿಲ್ಲ. ಹಾಕಿಸ್ಕೊಳ್ತೀವಿ. ಇವತ್ತು ಹೊತ್ತಾಗಿ ತಾವೆಲ್ಲ ಸದಾ ಮುಕ್ತಿವಂತರಾಗಲಿ, ಶಕ್ತಿವಂತ.